ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸೌಜನ್ಯ ಪ್ರಕರಣ ನಿಮಗೆ ಗೊತ್ತೇ ಇದೆ ಅಲ್ವಾ? ಆದ್ರೆ ಆವತ್ತು ನಿಜಕ್ಕೂ ಏನಾಯ್ತು ಗೊತ್ತಿದ್ಯಾ? ಅವರ ಟಾರ್ಗೆಟ್ ಬೇರೆಯ ಹೆಣ್ಣು ಮಗಳೇ ಆಗಿದ್ಲು. ಆದ್ರೆ ಸೌಜನ್ಯ ಮಾತ್ರ ತಗ್ಲಾಕೊಂಡ್ಲು. ಅವರ ಕೈಗೆ ಸಿಕ್ಕು ಪಡಬಾರದ ಯಾತನೆ ಪಟ್ಟು ಜೀವ ಬಿಟ್ಲು. ಹಾಗಿದ್ರೆ ಆ ದಿನ ಅವರ ಟಾರ್ಗೆಟ್ ಆಗಿದ್ದು ಯಾರು? ಯಾಕಾಗಿ ಅವರು ಆ ಸ್ಕೆಚ್ ಹಾಕಿದ್ರು? ಅದಕ್ಕೆ ಕಾರಣವಾದ್ರೂ ಏನು? ಆ ಹುಡುಗಿ ಮಿಸ್ ಆಗಿದ್ದೇಗೆ? ಆಕೆ ಬದಲಿಗೆ ಸೌಜನ್ಯ ತಗ್ಲಾಕೊಂಡಿದ್ದು ಹೇಗೆ ಅನ್ನೋದನ್ನ ಇವತ್ತು ಹೇಳ್ತೀನಿ ಕೇಳಿ. ಆಕೆ ಬದಲಿಗೆ ಸೌಜನ್ಯ ತಗ್ಲಾಕೊಂಡಿದ್ದು ಹೇಗೆ ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಸ್ನೇಹಿತರೆ, ಆ ಪುಣ್ಯಕ್ಷೇತ್ರ ಧರ್ಮಸ್ಥಳದಲ್ಲಿ ಅವರಿಗೆ ಟಾರ್ಗೆಟ್ ಆದವರು ಅದೆಷ್ಟೋ ಜನ, ಯಾತನೆ ಪಟ್ಟವರು ಮತ್ತಷ್ಟು ಜನ, ಹತರಾದವರು ಇನ್ನೆಷ್ಟು ಮಂದಿಯೋ. ಇದ್ಯಾವುದಕ್ಕೂ ಇಲ್ಲಿ ಲೆಕ್ಕವೇ ಇಲ್ಲವಂತೆ. ಇದರ ಹಿಂದಿರೋ ಅವರ ವಿರುದ್ಧ ಯಾರಾದರೂ ಕೆಮ್ಮಿದ್ರೆ ಅಂಥವರ ಉಸಿರು ಎಲ್ಲಿ ಚೆಲ್ಲುತ್ತೋ ಹೇಳೋಕ್ಕಾಗಲ್ವಂತೆ. ಇರ್ಲಿ, ಇದು ಎಲ್ರಿಗೂ ಗೊತ್ತಿರೋದೆ. ಆದ್ರೆ ಈ ಸೌಜನ್ಯ ಪ್ರಕರಣ ಆಯ್ತಲ್ಲ ನೋಡಿ, ಅದಾದ ಮೇಲೆ ಒಂದಷ್ಟು ಬದಲಾವಣೆಗಳು ಆಗಿವೆಯಂತೆ. ಆದರೂ ಅವರ ಭಯವಂತೂ ಇದ್ದೇ ಇದೆ. ನಾನಿವತ್ತು ಇನ್ನೊಂದು ಸ್ಟೋರಿಯನ್ನ ಹೇಳ್ತೀನಿ. ಅದು ಯಾವುದಪ್ಪ ಅಂದ್ರೆ, ಸೌಜನ್ಯ ಸತ್ತಳಲ್ಲ ನೋಡಿ, ಆ ದಿನ ಟಾರ್ಗೆಟ್ ಆಗಿದ್ದೇ ಬೇರೆ ಹುಡುಗಿಯಂತೆ. ಆದ್ರೆ ಪಾಪ ಸೌಜನ್ಯ ಸಿಕ್ಕಾಕೊಂಡ್ಲು. ಹಾಗಂತ ಟಾರ್ಗೆಟ್ ಆಗಿದ್ದ ಹುಡುಗಿ ಕೂಡ ಅವರಿಗೆ ಏನೂ ಮಾಡಿರ್ಲಿಲ್ಲ. ಆದ್ರೆ ಆ ಗ್ಯಾಂಗ್ಗೆ ಸಿಟ್ಟು ಇದ್ದದ್ದು ಆ ಹುಡುಗಿಯ ಅಪ್ಪನ ಮೇಲೆ. ಅಷ್ಟಕ್ಕೂ ಆಕೆಯ ಅಪ್ಪ ಯಾರು? ಆತ ಅಂಥದ್ದೇನು ಮಾಡಿದ್ದ ಅಂದ್ರೆ ಭೂಮಿ ಕೊಡದೆ ಹೋಗಿದ್ದು. ಅದೇ ನೋಡಿ ಅವರು ಮಾಡಿದ ತಪ್ಪು. ಇದ್ರಿಂದ ಅವರು ಕೆಂಡ ಮಂಡಲವಾಗಿದ್ರು. ಆದ್ರೆ ಅವರು ಹೂಡಿದ ತಂತ್ರಕ್ಕೆ ಬಲಿಯಾಗಿದ್ದು ಮಾತ್ರ ಸೌಜನ್ಯ. ಅವತ್ತು ಟಾರ್ಗೆಟ್ ಆಗಿತ್ತಲ್ಲ ಆ ಹುಡುಗಿಯ ತಂದೆ ಆ ದೇವಸ್ಥಾನದಲ್ಲೇ ಪೂಜೆ ಮಾಡ್ಕೊಂಡಿದ್ರು. ದಿನ ಸಮಯ ಅನ್ನೋದನ್ನ ಯಾವತ್ತೂ ನೋಡದೆ ನಿಷ್ಠೆಯಿಂದ ಸೇವೆ ಮಾಡ್ತಿದ್ರು. ಆ ದೇವರಿಗೆ ಜಲಾಭಿಷೇಕ ಮಾಡೋಕೆ ನೇತ್ರಾವತಿ ನದಿಯಿಂದ ನೀರು ತರ್ತಾ ಇದ್ದವರು ಅವರೇ. ಇವರ ಮನೆ ಹಾಗೂ ಸೌಜನ್ಯಾಳ ಮನೆಯು ತೀರಾ ದೂರ ಏನೂ ಇರಲಿಲ್ಲ. ಅಲ್ಲಿ ದೇವರ ಸೇವೆ ಮಾಡ್ತಾ ಇದ್ರಲ್ಲ, ಅವರ ಮೇಲೆ ಒಂದು ಸಣ್ಣ ಆರೋಪ ಇತ್ತು. ಅದೇನಂದ್ರೆ, ಇವರ ಮನೆ ಕಾಡಿಗೆ ಹತ್ತಿರವಾಗಿತ್ತು. ಇದರಿಂದ ಅರಣ್ಯಾಧಿಕಾರಿಗಳ ಕೈ ಬೆಚ್ಚಗೆ ಮಾಡಿ ಒಂದಷ್ಟು ಮರ ಮುಟ್ಟು ಮಾರ್ಕೊಂಡು ಒಂದಷ್ಟು ಕಾಸು ಮಾಡ್ಕೊಂಡಿದ್ರಂತೆ. ಬಿಡಿ, ಇದು ಇಲ್ಲಿ ವಿಷಯನೇ ಅಲ್ಲ. ಆದ್ರೆ ಅಸಲಿ ವಿಚಾರ ಏನ್ ಗೊತ್ತಾ? ಇವರ ಬಳಿ ಒಂದಷ್ಟು ಒಳ್ಳೆ ಜಮೀನಿತ್ತಂತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಈ ಊರಿನಲ್ಲಿ ಸುತ್ತಮುತ್ತ ಎಲ್ಲೇ ಚಿನ್ನದಂತಹ ಜಮೀನಿದ್ದು ಅವರ ಕಣ್ಣಿಗೇನಾದ್ರೂ ಬಿದ್ರೆ ಮುಗ್ದೇ ಹೋಯ್ತು. ಅದನ್ನ ಅವರು ಕೇಳಿದ ಬೆಲೆಗೆ ಕೊಡಬೇಕು. ಕೊಟ್ಬಿಟ್ಟು ಅವರ ಪಾದಕ್ಕೆ ನಮಸ್ಕಾರ ಮಾಡಿ ತಿರುಗಿ ನೋಡ್ದಂತೆ ಹೋಗ್ತಾ ಇರಬೇಕು. ಇಲ್ಲ ಅಂದ್ರೆ ಅದೇನಾಗ್ತಾ ಇತ್ತೋ ಹೇಳೋದೇ ಕಷ್ಟವಾಗಿತ್ತು. ಇಲ್ಲಿನ ಕೆಲವರು ಆರೋಪ ಮಾಡುವಂತೆ ಅದೆಷ್ಟೋ ಕುಟುಂಬಗಳು ಅವರಿಗೆ ಹೆದರಿ ಜಮೀನು ಬರೆದುಕೊಟ್ಟು ಊರೇ ಬಿಟ್ಟು ಹೋಗಿದ್ದಾರಂತೆ. ಇನ್ನು ಕೆಲವರು ಜಮೀನು ಕೊಟ್ಟು ಅಲ್ಲಿ ಇಲ್ಲಿ ಕೂಲಿನಾಲಿ ಮಾಡಿಕೊಂಡು ಜೀವನ ಮಾಡ್ತಿದ್ದಾರಂತೆ. ಸರಿ, ಆ ವ್ಯಕ್ತಿ ದೇವಸ್ಥಾನದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಆ ವ್ಯಕ್ತಿಯ ಮಗಳನ್ನ ಟಾರ್ಗೆಟ್ ಮಾಡಿದ್ರು ಅಂದ್ವಲ್ಲ, ಅವರ ವಿಚಾರಕ್ಕೆ ಬರೋಣ.
ಆಗ್ಲೇ ಹೇಳಿದಂತೆ ಇವರಿಗೆ ಒಂದಷ್ಟು ಜಮೀನಿತ್ತು. ಅದು ಅವರ ಕಣ್ಣಿಗೆ ಬಿತ್ತು. ಅದನ್ನ ಹೇಗಾದ್ರೂ ಲಪಟಾಯಿಸೋಕೆ ಸಂಚು ಮಾಡಿದ್ರು. ಸರಿ ಅಂತ ಹೇಳಿ ಆ ಜಮೀನನ್ನ ತಮ್ಮ ಹೆಸರಿಗೆ ಮಾಡಿಕೊಡುವಂತೆ ಕೇಳಿದ್ರಂತೆ. ಆದ್ರೆ ಆ ಜಮೀನನ್ನ ಕೊಟ್ಟು ನಾನೆಲ್ಲಿಗೆ ಹೋಗ್ಲಿ ಅನ್ನೋದು ಆ ವ್ಯಕ್ತಿಗೆ ಅನಿಸಿ ಕೊಡಲ್ಲ ಅಂತ ಹೇಳಿಬಿಟ್ರಂತೆ. ತೀರಾ ಒತ್ತಡ ಬಂದಾಗ ಅದನ್ನ ಬೇಕಿದ್ರೆ ಧರ್ಮಕ್ಕೆ ಕೊಟ್ಟು ಬಿಡ್ತೀನಿ, ಆದ್ರೆ ನಿನಗೆ ಮಾತ್ರ ಕೊಡಲ್ಲ ಅಂದು ಬಿಟ್ರಂತೆ. ಇಲ್ಲೊಂದು ವಿಚಾರ ಅಂದ್ರೆ, ಈ ಮಾತು ಕೇಳಿದ ಅವರು ಆ ವ್ಯಕ್ತಿಯನ್ನ ಏನಾದ್ರೂ ಮಾಡಿ ಬಿಡಬಹುದಿತ್ತು. ಆದ್ರೆ ಅವರು ಬ್ರಾಹ್ಮಣರಾಗಿದ್ರು. ಇದರಿಂದ ಸ್ವಲ್ಪ ಹೆದರಿದ್ರಂತೆ. ಯಾಕಂದ್ರೆ ಅಷ್ಟು ಸುಲಭವಾಗಿ ಇವರು ಬ್ರಾಹ್ಮಣರ ತಂಟೆಗೆ ಹೋಗ್ತಿರ್ಲಿಲ್ವಂತೆ. ಅಲ್ಲದೆ ದೇವಸ್ಥಾನದಲ್ಲೇ ಈ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಿದ್ರಿಂದ ಸುಮ್ಮನೆ ಯಾಕೆ ತಲೆನೋವು ಅಂದ್ಕೊಂಡು ಮಾತಿನಲ್ಲೇ ಕೇಳ್ತಾ ಇದ್ರಂತೆ. ಆಯ್ತು, ಅವರು ಜಮೀನು ಕೇಳ್ತಿದ್ದಾರೆ, ತಾನೇ ಕೊಟ್ಟು ಬಿಡೋಣ ಅಂದ್ರೆ ಅವರು ಕೊಡ್ತಾ ಇದ್ದದ್ದು ಎಷ್ಟು? ಮಾರ್ಕೆಟ್ ಬೆಲೆಗಿಂತ ಅಜಗಜಾಂತರ ಕಡಿಮೆ ಬೆಲೆಗೆ. ಇದ್ರಿಂದ ಈ ವ್ಯಕ್ತಿ ಜಮೀನು ಕೊಡೋಕೆ ಮುಂದಾಗ್ಲಿಲ್ಲ. ಆದ್ರೂ ಅವರು ಒತ್ತಡ ಹಾಕೋದನ್ನ ಮಾತ್ರ ಬಿಡ್ಲಿಲ್ಲ. ಯಾವಾಗ ಅವರ ಕಡೆಯವರು ಜಮೀನು ಕೊಡುವಂತ ಎದೆ ಮೇಲೆ ಕೂತ್ಕೊಂಡ್ರೋ ಆಗ ಇವರಿಗೊಂದು ಐಡಿಯಾ ಬರುತ್ತೆ. ಅದೇನಂದ್ರೆ, ಮಂಗಳೂರಿನ RSS ಮುಖಂಡರಿಗೂ ಇವರಿಗೂ ಒಳ್ಳೆ ಸಂಬಂಧ ಇರುತ್ತೆ. ಇದ್ರಿಂದ RSSನ ನಾಯಕರಿಂದ ಈ ವಿಚಾರದಲ್ಲಿ ಒಂದು ಮಾತು ಹೇಳಿಸೋಣ ಅಂದ್ಕೋತಾರೆ. ಆದ್ರೆ ಈ ವಿಷಯ ಗೊತ್ತಾಗಿದ್ದೇ ಅವರು ನಮ್ಮ ಊರಿನ ವಿಚಾರದಲ್ಲಿ ಹಾಗೆ ನಮ್ಮ ವಿಷಯದಲ್ಲಿ ಇನ್ನೊಬ್ಬರು ಬಂದು ಮಾತನಾಡೋ ಅವಶ್ಯಕತೆ ನಮಗಿಲ್ಲ ಅಂತ ಕಡ್ಡಿ ಎರಡು ಮಾಡಿದಂತೆ ಹೇಳಿಬಿಟ್ರಂತೆ. ಇನ್ನು ಈ ಜಮೀನಿನ ವಿಚಾರ ಒಂದು ಮಟ್ಟಕ್ಕೆ ನಿಲ್ತು. ಆದ್ರೆ ಇವರಿಗೆ ಸರಿಯಾದ ಪಾಠ ಕಲಿಸಬೇಕು ಅಂತ ಅವರು ತೀರ್ಮಾನಿಸಿದ್ರಂತೆ. ಅಲ್ಲದೆ ದಾಳಿ ಮಾಡೋ ಸಂಚನ್ನು ನಿಲ್ಲಿಸಿದ್ರು. ಆದ್ರೆ ತಮ್ಮ ಎದುರು ಮಾತಾಡೋರನ್ನ ಹಾಗೆ ನಮ್ಮನ್ನ ಪ್ರಶ್ನೆ ಮಾಡೋರನ್ನ ಮಾತ್ರ ಬಿಡಬಾರ್ದು ಅನ್ನೋ ತೀರ್ಮಾನ ಮಾಡ್ಬಿಟ್ರಂತೆ. ಆತನ ಮೇಲೆ ದಾಳಿ ಮಾಡಿದ್ರೆ ಜನರಿಗೆ ಅನುಮಾನ ಬರುತ್ತೆ. ಆತನ ಬದಲು ಆತನ ಮಗಳ ಮೇಲೆ ಹಗೆ ತೀರಿಸಿಕೊಂಡ್ರೆ ಹೇಗೆ, ಆಕೆಯನ್ನ ಕಿಡ್ನಾಪ್ ಮಾಡಿದ್ರೆ ಹೇಗೆ ಅನ್ನೋ ಮಾತುಗಳು ನಡೆಯುತ್ತವೆ. ಅದರಂತೆ ಒಂದು ಸಂಚು ರೆಡಿಯಾಗತ್ತೆ. ಆವತ್ತು ಸೌಜನ್ಯ ಕೊಲೆ ಆಗೋ ದಿನ ಆ ಹುಡುಗಿಗೆ ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ. ಆದ್ರೆ ಅದ್ಯಾವುದಕ್ಕೂ ಸಂಬಂಧವೇ ಇಲ್ಲದ ಸೌಜನ್ಯ ಆ ದುರುಳರ ಕೈಗೆ ಸಿಕ್ಕಾಕೊಳ್ತಾಳೆ. ಹೀನಾಯವಾಗಿ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾಗಿ ಹೋಗ್ತಾಳೆ. ವಿಪರ್ಯಾಸ ಅಂದ್ರೆ ಇದೇ ಅಲ್ವಾ? ಸೌಜನ್ಯಾಳ ಮನೆಯವರಿಗೂ ಅವರಿಗೂ ಯಾವುದೇ ದ್ವೇಷ ಇರಲಿಲ್ಲ. ಇನ್ನೂ ಹೇಳಬೇಕಂದ್ರೆ ಸೌಜನ್ಯಾಳ ತಾತ ಅಂದ್ರೆ ಸೌಜನ್ಯಾಳ ತಾಯಿಯ ತಂದೆ ಅವರಿಗೆ ಅನೇಕ ಸೇವೆಗಳನ್ನು ಸಲ್ಲಿಸಿದವರು. ಆದರೂ ಇಂಥದ್ದೊಂದು ಹೇಯ ಕೆಲಸವನ್ನ ಅವರು ಮಾಡಿಸಿ ಬಿಡ್ತಾರಂತೆ. ಅಂದ್ರೆ ಅವರನ್ನ ಮನುಷ್ಯರು ಅಂತ ಕರಿಬೇಕಾ ಹೇಳಿ? ಇಲ್ಲಿ ಮತ್ತೊಂದು ಹೈಡ್ರಾಮಾ ನಡೆದು ಹೋಗುತ್ತೆ. ಅವತ್ತು ಸೌಜನ್ಯಾಳ ವಿಚಾರದಲ್ಲಿ ಆಕೆಯ ತಾತ ಅವರ ಬಳಿ ದೂರು ಕೊಡೋಕೆ ಹೋದಾಗ ಅವರ ಬಳಿ ಒಂದು ಪತ್ರಿಕಾ ಹೇಳಿಕೆ ಕೊಡಿಸ್ತಾರೆ. ಅದರಲ್ಲಿ ಆಕೆ ಯಾರ ಜೊತೆಗೋ ಓಡಿ ಹೋಗಿದ್ದಾಳೆ ಅಂತ ಆಕೆಯ ತಾತನೇ ಹೇಳ್ತಾರೆ. ಆದ್ರೆ ವಾಸ್ತವವಾಗಿ ಆ ಮಾತನ್ನ ಅವರು ಹೇಳಿಸಿದ್ದಂತೆ. ಅಲ್ಲದೆ ಪಾಪ ಸೌಜನ್ಯಾಳ ತಾತನಿಗೆ ತಲೆ ಸರಿಯಿಲ್ಲ ಅಂತಾನೂ ಅವರ ಗುಂಪು ಹಬ್ಬಿಸಿಬಿಡ್ತಂತೆ. ಇಲ್ಲೊಂದು ವಿಷಯವನ್ನ ಹೇಳಿದ್ರೆ ನೀವು ನಿಜಕ್ಕೂ ಅಚ್ಚರಿ ಪಡ್ತೀರಿ. ಅದೇನಂದ್ರೆ, ಸೌಜನ್ಯ ಪ್ರಕರಣ ಆಗೋಕ್ಕೂ ಮೊದಲು ಈ ಊರಿನಲ್ಲಿ ಏನೇ ನಡೆದ್ರು, ಏನೇ ಗಲಾಟೆ ಆಯಿತು, ಯಾರೇ ನಾಪತ್ತೆ ಆಗೋದ್ರು, ಇಂಥವೆಲ್ಲ ನಡೆದಾಗ ಯಾರು ಪೊಲೀಸ್ ಠಾಣೆಗೆ ಹೋಗುವಂತೆ ಇರಲಿಲ್ವಂತೆ. ಮೊದಲು ಅವರನ್ನ ಕಂಡು ವಿಷಯ ಹೇಳಿ ಸಲಹೆಯನ್ನ ಪಡಿಬೇಕಿತ್ತಂತೆ. ಮುಂದೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನ ಅವರೇ ಹೇಳ್ತಿದ್ರಂತೆ. ಆದ್ರೆ ಇದಕ್ಕೆಲ್ಲ ಫುಲ್ ಸ್ಟಾಪ್ ಬಿದ್ದದ್ದು ಸೌಜನ್ಯ ಕೊಲೆಯಾದ ಮೇಲೆ. ಇಲ್ಲಿ ಸೌಜನ್ಯಾಳ ತಾತ ಏನೋ ಅವರು ಹೇಳಿದಂತೆ ಹೇಳ್ಬಿಟ್ರು. ಆದ್ರೆ ಸೌಜನ್ಯಾಳ ಮಾವ ಆಕೆ ಶಾಲೆಯಿಂದ ಮನೆಗೆ ಬರೋದನ್ನ ನೋಡಿದ್ರಲ್ಲ, ಇದರ ಜೊತೆ ಸೌಜನ್ಯಾಳನ್ನು ಎಳ್ಕೊಂಡು ಹೋಗೋದನ್ನ ಒಂದಿಬ್ಬರು ನೋಡ್ತಾರೆ. ಇದು ಅವರ ವಿರುದ್ಧ ಗಟ್ಟಿಯಾಗಿ ನಿಂತ್ಕೊಳ್ತು. ಇನ್ನು ಸೌಜನ್ಯಾಳ ಸಾವಿಗೆ ನ್ಯಾಯ ಕೊಡಿಸೋಕೆ ಅವರ ಮಾವ ಹೋರಾಟಕ್ಕೆ ಇಳಿದ್ರು. ಇಡೀ ರಾಜ್ಯವೇ ಈ ಪ್ರಕರಣವನ್ನ ಖಂಡಿಸ್ತು. ಇಷ್ಟೆಲ್ಲ ಆದ್ಮೇಲೆ ಸೌಜನ್ಯಾಳ ತಾತನಿಗೂ ತನ್ನ ತಪ್ಪಿನ ಅರಿವಾಗಿ ಈಗ ಹೋರಾಟದಲ್ಲಿ ಸೇರ್ಕೊಂಡಿದ್ದಾರೆ. ಆದ್ರೆ ಇದುವರೆಗೂ ಅವರನ್ನ ಏನೂ ಮಾಡೋಕ್ಕಾಗಿಲ್ಲ. ಸೌಜನ್ಯಾಳ ಸಾವಿಗೆ ನ್ಯಾಯ ದೊರಕಿಸಿಕೊಡೋಕೆ ಆಗ್ಲಿಲ್ಲ. ಇನ್ನು ಅವರು ಇದ್ದಾರಲ್ಲ, ಅವರು ಈ ಸೌಜನ್ಯ ಕೇಸೊಂದರಲ್ಲಿ ಮಾತ್ರ ದಾರಿ ತಪ್ಪಿಸೋ ಕೆಲಸವನ್ನ ಮಾಡಿಲ್ಲ. ಪದ್ಮಾವತಿ ಕೊಲೆ ಪ್ರಕರಣ ನಡೆದಾಗ್ಲೂ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆದಿದೆ. ಆವತ್ತು ಬೆಳ್ತಂಗಡಿಯಲ್ಲಿ ಪದ್ಮಾವತಿ ಕೊಲೆ ಖಂಡಿಸಿ ಪ್ರತಿಭಟನೆ ನಡೀತಿತ್ತು. ಆಗ ಅವರ ಕಡೆಯ ಗೂಂಡಾ ಪಡೆ ಎಲ್ಲಿತ್ತೋ ಏನೋ ಪ್ರತಿಭಟನಾ ಸ್ಥಳಕ್ಕೆ ಬಂದುಬಿಟ್ರು. ಬಂದವರೇ ಧರಣಿ ನಿರತರ ಮೇಲೆ ದಾಳಿ ಮಾಡಿತ್ತಂತೆ. ಅಲ್ಲದೆ ಮತ್ತೊಂದು ಕಡೆ ಅವರ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕಿಸಿದ್ದರಂತೆ. ಈ ಮೂಲಕ ಪ್ರತಿಭಟನೆ ಹತ್ತಿಕ್ಕುವ ಕೆಲಸವನ್ನ ಮಾಡಿದ್ರಂತೆ. ಕೆಲವರ ಮೇಲೆ ಅತ್ಯಾಚಾರದ ಕೇಸ್ಗಳನ್ನು ಹಾಕಿಸಿದ್ದರಂತೆ. ಆದ್ರೆ ಆ ಎಲ್ಲ ಪ್ರಕರಣಗಳು ನ್ಯಾಯಾಲಯದಲ್ಲಿ ಬಿದ್ದು ಹೋದವು. ಇಲ್ಲಿ ಅವರ ಉದ್ದೇಶ ಒಂದೇ, ತಮ್ಮ ವಿರುದ್ಧ ಯಾರು ಮಾತನಾಡಬಾರದು, ಯಾರು ನಿಲ್ಲಬಾರದು ಅನ್ನೋದು. ಅವತ್ತು ಸೌಜನ್ಯಾಳ ಬದಲಿಗೆ ಬೇರೆ ಹೆಣ್ಣುಮಗಳು ಅವರ ಕೈಗೆ ತಗಲಾಕೊಳ್ಬೇಕಿತ್ತು. ಹಾಗಾಗಿದ್ರೂ ಅದು ದುರಂತವೇ. ಆದ್ರೆ ಆಕೆ ಬದಲಿಗೆ ಸಿಕ್ಕಾಕೊಂಡಿದ್ದು ಮಾತ್ರ ಸೌಜನ್ಯ. ಇಲ್ಲಿ ಸೌಜನ್ಯಾಳನ್ನ ಅಷ್ಟೊಂದು ಭೀಕರವಾಗಿ ಕೊಂದ್ರಲ್ಲ, ಅವರಿಗೆ ಶಿಕ್ಷೆ ಆಗ್ಬೇಡ್ವಾ? ಭಗವಂತನ ಸೇವೆ ಮಾಡ್ತಿದ್ದ ಕೆಲಸದವನನ್ನೇ, ಆತನ ಮಗಳನ್ನೇ ಜಮೀನಿಗಾಗಿ ಟಾರ್ಗೆಟ್ ಮಾಡ್ಕೊಂಡಿದ್ದರಲ್ಲ, ಅವರನ್ನ ಕಾನೂನಿನ ಕುಣಿಕೆಗೆ ಸಿಲುಕಿಸೋದು ಬೇಡ್ವಾ? ಹೀಗಾಗ್ಬೇಕು ಅಂದ್ರೆ ಸದ್ಯ ಏನಾಗ್ಬೇಕು? SIT ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಬೇಕು, ಯಾರ ಮುಲಾಜಿಗೂ ಒಳಗಾಗಬಾರ್ದು. ಹಾಗಾದ್ರೆ ಮಾತ್ರ ಇಲ್ಲಿ ಸತ್ತು ಮಣ್ಣು ಹೊದ್ದುಕೊಂಡು ಮಲಗಿರುವ ಆತ್ಮಗಳಿಗೆ ಶಾಂತಿ ದೊರಕೋದು, ಅವರ ಮನೆಯವರಿಗೆ ನೆಮ್ಮದಿ ಸಿಗೋದು. ಏನಂತೀರಾ?